ಸಮಸ್ತ vijayavani ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni ಮಾಡುವ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮುಖ್ಯವಾಗಿರುವಂಥದ್ದು, ಇವತ್ತಿನ ದಿನಗಳಲ್ಲಿ ಭಾಳಷ್ಟು ಅದು ಉಪಯೋಗಕರವಾಗಿರುವಂಥದ್ದು, ಹೌದಾ? ಅದು ಯಾವುದು ವೀಕ್ಷಕರೇ? ನೀವು ಇಷ್ಟಪಟ್ಟವರು ನಿಮ್ಮಿಂದ ಭಾಳಷ್ಟು ಜಗಳ ಆಗ್ತಾ ಇದೆ, ಇಬ್ಬರ ನಡುವೆ ಬಾಂಧವ್ಯ ಎಲ್ಲ ಕೂಡ ಬೇರೆ ಬೇರೆ ಆಗ್ತಾ ಇದೆ, ಹೌದಾ? ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಯಾರೋ ಇಬ್ಬರು ಪ್ರೇಮಿಗಳಾಗಿರ್ಬೋದು, ಇಷ್ಟಪಟ್ಟವ್ರು ಯಾರೇ ಆಗಿರ್ಬೋದು, ಚೆನ್ನಾಗಿದ್ದ ಕಾರಣದಿಂದ ಎಷ್ಟೋ ಸುಮಾರು ವರ್ಷದಿಂದ ಇಷ್ಟಪಟ್ಟಿರ್ತೀರಾ, ಹೌದಾ? ಸಡನ್ಲಿಯಾಗಿ ಡೇ ಬೈ ಡೇ ಜಗಳಗಳು, ಕಿತ್ತಾಟಗಳು ಜಾಸ್ತಿ ಆಕ್ಕೊಂತಾನೆ ಇರುತ್ತೆ ವಿನಃ ಅದು ಕಡಿಮೆ ಆಗುವುದಿಲ್ಲ, ಹೌದಲ್ಲ ವೀಕ್ಷಕರೇ? ಇದು ಎದಕ್ಕೋಸ್ಕರ ಆಗ್ತಾ ಇದೆ ಅಂತಂದಾಗ ಇದರ ಬಗ್ಗೆಯೂ ಸೂಕ್ಷ್ಮವಾದ ಗಮನವಿಟ್ಟು ಕೇಳಿಸ್ಕೋಬೇಕು. ಸ್ವಲ್ಪ ನೋಡಿ, ಯಾವ ಕಾರಣಕ್ಕೂ ತಾನು ಇಷ್ಟಪಟ್ಟುವಂಥ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹೌದಲ್ಲ? ಪರ್ಟಿಕ್ಯುಲರಾಗಿ ಒಬ್ಬರಿಗೆ ಅಂತ ನಾನು ಹೇಳೋದಿಲ್ಲ, ಇಬ್ಬರು ಆಗಿರ್ಬೋದು, ಹೌದಾ? ಯಾವ ಮನಸ್ಸು ನಾನು ಇಷ್ಟಪಡೋರು ನನ್ನ ಕಣ್ಣಿರಬೇಕು, ನನ್ನ ಜೊತೆ ಚೆನ್ನಾಗಿರಬೇಕು, ಚೆನ್ನಾಗಿ ಮಾತಾಡಬೇಕು ಅನ್ನೋದು ಆಸೆ ಪಡುತ್ತೆ ವಿನಃ ಕೆಟ್ಟ ದಾರಿಗೆ ಹೋಗುವಂಥದ್ದು ಆಸೆ ಪಡೋದಿಲ್ಲ ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ, ಹೌದಲ್ವ? ಇದು ಈ ಆ ಕಾರಣದಿಂದ ಏನಾಗುತ್ತೆ, ನಿಮಗೆ ಇಷ್ಟಪಡುವಂಥ ವ್ಯಕ್ತಿಗಳು ಸಡನ್ಲಿಯಾಗಿ ದೂರ ಹೋಗ್ತಿದ್ದಾರೆ, ಜಗಳ ಆಗ್ತಾ ಇದೆ, ಎದಕ್ಕೋಸ್ಕರ ಆಗ್ತಾ ಇದೆ? ಇದಕ್ಕೆ ಮೂರು ಥರದ್ದು ಸಂಪೂರ್ಣವಾಗಿ ಕುತಂತ್ರವಾಗಿರುತ್ತೆ. ಯಾವುದು ಅದು ಮೂರು ಥರದ್ದು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದನೇದು ದೃಷ್ಟಿಯಾಗಿರುತ್ತೆ ಒಂದು, ಹೌದಾ? ಮತ್ತೊಂದು ನಿಮ್ಮ ಮೇಲೆ ತಂತ್ರಗಳು ಪ್ರಯೋಗ ಆಗಿರುತ್ತೆ ಒಂದು, ಎರಡಾಯಿತು. ಮೂರನೇದು ಸಂಪೂರ್ಣವಾಗಿ ನಿಮ್ಮ ಹುಡುಗರು ತಾಯಿ ತಂದೆ ಆಗಿರ್ಬೋದು ಅಥವಾ ಹುಡುಗಿ ತಂದೆ ತಾಯಿ ಆಗಿರ್ಬೋದು, ಹೌದಲ್ಲ? ನನ್ನ ಮಗನಿಂದ ದೂರ ಇರಬೇಕು ಈ ಮ ಹೆಣ್ಮಗಳು, ಅಥವಾ ನನ್ನ ಮಗಳಿಂದ ಈ ಹುಡುಗ ದೂರ ಇರಬೇಕು, ಇಬ್ಬರು ಕೂಡಬಾರ್ದು, ಇವರು ಈ ಇಷ್ಟಪಟ್ಟಿದ್ದಾರೆ ಇಬ್ಬರು ಕೂಡಬಾರ್ದು, ಬೇರೆ ಬೇರೆ ಆಗಬೇಕು, ಅಥವಾ ಹುಡುಗ ಕೂಡ ನಾಶ ಆಗಬೇಕು, ಅಥವಾ ಇಲ್ಲಾಂದರೆ ಹುಡುಗಿ ಕೂಡ ನಾಶ ಆಗಬೇಕು, ಈ ರೀತಿ ಅದನ್ನು ಸೇರಲಾರ್ದಂಗೆ ಮಾಡೋದೇ ಮೂರನೇದು ಪ್ರಯೋಗ, ಹೌದಲ್ಲ? ಸಾಕಷ್ಟು ಬಾರಿ ಇದರ ವಿಚಾರ ಬಗ್ಗೆ ಎಲ್ಲ ಇವತ್ತಿನ ಕಾಲದಲ್ಲಿ ಎಲ್ಲ ಕೂಡ ಮಾಡಿಸೋಂಥವ್ರು ಇದ್ದಾರೆ ವೀಕ್ಷಕರೇ, ಹೌದಲ್ವಾ? ಇದನ್ನು ತಿಳ್ಕೊಂಡು ನೀವು ಅತಿ ವೇಗವಾಗಿ ಇದನ್ನು ಮನಸ್ಸಿಗೆ ಹಾಕ್ಕೊಂಡು ನೀವು ಅದನ್ನು ನಿವಾರಣೆ ಮಾಡಿದರೆ ಒಂದು ಲೆವೆಲಿಗೆ ಇರ್ತೀರ ವೀಕ್ಷಕರೇ. ಇಲ್ಲಂದರೆ ಒಬ್ಬರಲ್ಲಿ ಇಬ್ಬರು ಖಂಡಿತವಾಗಿ ಬಲಿಯಾಗುವಂಥ ಸಂದರ್ಭ ಇರುತ್ತೆ, ಹೌದಲ್ವಾ? ವಶೀಕರಣನೂ ಆಗಿರುತ್ತೆ, ಹೌದಾ? ಬಲಿಯಾಗೋದು ಬೇಕಾ ಅಥವಾ ಎಲ್ಲರನ್ನ ನಾವು ಒಪ್ಪಿಸಿಬಿಟ್ಟು ಅವರ ಸಮ್ಮುಖದಲ್ಲೇ ಮದುವೆ ಆಗುವಂಥದ್ದು ಬೇಕಾ, ಹೌದಲ್ವಾ?
ಇದು ಒಂದು ನೀವು ಇದರಿಂದ ಪರಿಹಾರವನ್ನು ನೀವು ಪಡ್ಕೋಬೇಕು. ಪಡ್ಕೊಂಡಿಲ್ಲ ಅಂದರೆ ಇಬ್ಬರಲ್ಲಿ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಒಬ್ಬರಲ್ಲೊಬ್ಬರು ಬಲಿ ಆಗಿ ಆಗ್ತಾರೆ ವೀಕ್ಷಕರೇ. ಯಾವ ವ್ಯಕ್ತಿ ಇದನ್ನು ತಿಳ್ಕೊಂಡಿರ್ತಾನೆ, ಇದರ ಬಗ್ಗೆ ಭಾಳಷ್ಟು ತಿಳ್ಕೊಂಡಿರ್ತಾನೆ, ಆ ವ್ಯಕ್ತಿಗೆ ಇದರ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿರುತ್ತೆ ಅಂತ ಅರ್ಥ ಮಾಡ್ಕೊತಾನೆ. ಹೌದಲ್ಲ ವೀಕ್ಷಕರೇ? ಭಾಳಷ್ಟು ಲೂಸನ್ನು ದಾರಿ ಮಾಡಲಿಕ್ಕೆ ಕೊಡಲಿಕ್ಕೆ ಹೋಗಬೇಡಿ ಭಾಳ ದಿನಗಳ ಕಾಲ, ಆಯಿತಾ? ಯಾರೋ ಆದರೂ ಇಷ್ಟಪಡ್ತಿರ್ಬೋದು, ಗಂಡ ಹೆಂಡತಿ ಚೆನ್ನಾಗಿ ಇರ್ಬೋದು, ಅಥವಾ ಬೇರೆಯವ್ರ ಕಡೆಯಿಂದ ದೃಷ್ಟಿ ಆಗಿರ್ಬೋದು, ಅಥವಾ ಇಬ್ಬರು ಸೇರ್ಲಾರ್ದಂಗೆ ಆಗಿರ್ಬೋದು, ಹೌದಾ? ಇದು ಆದಷ್ಟು ಬೇಗ ನೀವು ನಿವಾರಣೆ ಮಾಡ್ಕೊಳ್ಳಿ ವೀಕ್ಷಕರೇ, ಖಂಡಿತವಾಗಿ ಇದಕ್ಕೆ ಪರಿಹಾರ ಸಿಗುತ್ತೆ, ಹೌದಾ? ಇಲ್ಲಾಂದರೆ ಭಾಳಷ್ಟು ಕಂಟಕವನ್ನು ಅನುಭವಿಸ್ಬೇಕಾಗತ್ತೆ, ಆಯಿತಾ? ಎಲ್ಲರೂ ಕೂಡ ಚೆನ್ನಾಗಿರಿ, ಒಳ್ಳೆಯದಾಗತ್ತೆ, ಶುಭವಾಗಲಿ. ಸರ್ವೋ ಜನ ಸುಖಿನೋ ಭವಂತು.